ಹೊನ್ನಾಳಿ ತಾಲೂಕಿನ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅವರು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಬೇಕೆಂದು ಮೆಕ್ಕೆಫೆ ಕಂಪನಿಯಿಂದ ಹೊನ್ನಾಳಿ ತಾಲೂಕಿನಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಬ್ಯಾಗನ್ನು, ವಾಟರ್ ಬಾಟಲ್ಗಳನ್ನು ನೀಡಲು ತೀರ್ಮಾನಿಸಿದ್ದು, ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಕಮಿಟಿಯವರು ಶ್ರಮ ಪಡುತ್ತಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ಎಸ್ಡಿಎಂಸಿ ಅವರು, ಶಾಲಾ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಉತ್ತಮ ಶಾಲೆಗಳನ್ನು ಬೆಳೆಸಬೇಕೆಂದು ವಿನಂತಿಸಿದರು. ಹೊನ್ನಾಳಿ ತಾಲೂಕಿನ ಕುಂಬಳೂರು, ತಿಮ್ಮೇನಹಳ್ಳಿ, ಅರಳೀಪುರ, ನೆಲವೆನ್ನೆ, ಸಿಂಗಟಗೆರೆ, ಕಮ್ರಗಡ್ಡೆ, ಸದಾಶಿವಪುರ, ಸಿದ್ದೇಶ್ ನಗರ, ಕೆಂಚಿಕೊಪ್ಪ, ನ್ಯಾಮತಿ, ಕಂಚಿನಹಳ್ಳಿ, ದೊಡ್ಡೇರಿ ಶಾಲೆಗಳಿಗೆ ಬ್ಯಾಗ್, ವಾಟರ್ ಬಾಟಲ್ಗಳನ್ನು ಇಳಿಸಲಾಗಿದೆ. ಇನ್ನು ಕೆಲವು ಶಾಲೆಗಳಲ್ಲಿ ಇರಿಸಲಾಗಿದೆ. ಎಲ್ಲ ಶಾಲೆಗಳಲ್ಲಿ ಸದುಪಯೋಗ ಪಡೆದುಕೊಂಡು ಆ ಶಾಲೆಯಲ್ಲಿರುವ ಮಕ್ಕಳಿಗೆ ಹೆಚ್ಚಿನದಾಗಿ ಶಿಕ್ಷಣವನ್ನು ಕೊಡಬೇಕಾಗಿ ಶಿಕ್ಷಕರಲ್ಲಿ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಶಿವಲಿಂಗಪ್ಪನವರು ಮನವಿ ಮಾಡಿಕೊಂಡರು. ಹಾಗೂ ಮೆಕ್ಕೆಫೆ ಕಂಪನಿಯ ಎಂಡಿ ರೇವತಿ ಮೇಡಮ್ ಹಾಗೂ ವಿನಯ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು.